ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ನಿಮಗೆ ಅತ್ಯಂತ ಪ್ರಭಾವಶಾಲಿ ಮತ್ತು ಶಕ್ತಿಶಾಲಿಯಾದಂತಹ ಮತ್ತು ನೀವು ಇಚ್ಛೆ ಪಟ್ಟವರು ಕೇವಲ 60 ಸೆಕೆಂಡಲ್ಲಿ ನಿಮ್ಮವರಾಗುವಂತೆ ನಿಮ್ಮ ಎಡಗೈಯಲ್ಲಿ ಮಾಡಿ ಈ ತಂತ್ರ. ಅದು ಹೇಗೆ ನೋಡೋಣ ಬನ್ನಿ. ಮೊದಲಿಗೆ ವೀಕ್ಷಕರೇ, ನಿಮ್ಮ ಎಡಗೈಯನ್ನು ಶುದ್ಧ ಮಾಡಿ ವೀಕ್ಷಕರೇ. ಒಂದು ನೀರಿನಿಂದ ನಿಮ್ಮ ಎಡಗೈಯನ್ನು ಶುದ್ಧ ಮಾಡಿಕೊಂಡು ನಂತರ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಅದು ಹೇಗೆ ನೋಡಿ ವೀಕ್ಷಕರೇ. ಮೊದಲಿಗೆ ನೀವು ನೀರಿನಿಂದ ಕೈಯನ್ನು ಶುದ್ಧ ಮಾಡಿ ಒಂದು ಅಡ್ಡಲಾಗಿ ಗೆರೆ ಹಾಕಿ ವೀಕ್ಷಕರೇ. ನೋಡಿ, ಹೀಗೆ ಅಡ್ಡಲಾಗಿ ಎರಡೂ ಗೆರೆಯನ್ನು ಹಾಕಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಹೀಗೆ ಡೈಮಂಡ್ ರೀತಿ ನೀವು ಚಿತ್ರವನ್ನು ಅಂದರೆ ವೀಕ್ಷಕರೇ ಯಂತ್ರವನ್ನು ರಚಿಸಿಕೊಳ್ಳಿ. ಡೈಮಂಡ್ ರೀತಿ ನಿಮ್ಮ ಕೈಯಲ್ಲಿ ಬರೆದು ಒಂದು ಯಂತ್ರದ ರೀತಿ ಮಾಡಿ ವೀಕ್ಷಕರೇ. ಈ ಒಂದು ಯಂತ್ರವನ್ನು ತಾಮ್ರದ ತಗಡಿನಲ್ಲೂ ಮಾಡ್ಬೋದು, ಅಥವಾ ಭುಜದ ಪತ್ರೆ ಅಥವಾ ವೈಟ್ ಪೇಪರಲ್ಲಿ ತಾಮ್ರದ ತಗಡಲ್ಲಿ ಮಾಡಿದ್ರೆ ವೀಕ್ಷಕರೇ ನಿಮಗೆ ನೀವು ಇಷ್ಟಪಟ್ಟವರು ಸಿಕ್ಕಂತೆ ವೀಕ್ಷಕರೇ. ಈಗ ಈ ತರ ಒಂದು ಚಿತ್ರವನ್ನು ರಚಿಸಿ ಆದ ನಂತರ ನಿಮ್ಮ ಹುಡುಗಿ ಹೆಸರು ಬರೀರಿ ವೀಕ್ಷಕರೇ. ನಾನಿಲ್ಲಿ ಮನು ಮಂಜು ಅಂತ ಬರಿತೀನಿ, ಅಥವಾ ಮಮತಾ. ನೋಡಿ ವೀಕ್ಷಕರೇ, ಮಮತಾ ಅಂತ ಬರೆದು ಪ್ಲಸ್ ಚಿಹ್ನೆ ಹಾಕಿ ಮಂಜು. ನೀವು ಯಾರು ಮಾಡ್ತಾ ಇರ್ತೀರಾ ಅವ್ರ ಹೆಸರು ಬರ್ಕೊಳ್ಳಿ ವೀಕ್ಷಕರೇ. ಬರ್ಕೊಂಡಾದ ನಂತರ ವೀಕ್ಷಕರೇ, ಈ ಸುತ್ತಲೂ ವೀಕ್ಷಕರೇ ನೀವು ಒಂದು ಸಣ್ಣ ಕೆಲಸ ಮಾಡಬೇಕು. ಅದೇನಂದ್ರೆ, ಈ ಇಷ್ಟು ಬಾಕ್ಸ್ಗಳಿದೆಯಲ್ಲ ವೀಕ್ಷಕರೇ, ನೋಡಿ, ಈ ಸುತ್ತಲೂ ಬಾಕ್ಸಲ್ಲಿ ನೀವು ಒಂದೊಂದೇ ಅಕ್ಷರ ಬರೀಬೇಕು. ಯಾರು ಮಾಡ್ತಾ ಇರ್ತೀರಾ ಅವರ ಹೆಸರು. ಮ ಮಮತನು ಮಾಡ್ತಾ ಇದ್ರೆ ಮ ಮ ತ ಮ ಮ ತ. ನೋಡಿ ವೀಕ್ಷಕರೇ, ಹೀಗೆ ಸುತ್ತಲೂ ಆ ಹುಡುಗಿ ಹೆಸರನ್ನು ಬರೀರಿ ವೀಕ್ಷಕರೇ. ಇದಾದ ನಂತರ ಏನ್ ಮಾಡ್ಬೇಕಂದ್ರೆ, ಇದಕ್ಕೆ ನೀವು ಅರಿಶಿಣವನ್ನು ಹಚ್ಚಬೇಕು. ಅರಿಶಿಣವನ್ನು ಹಚ್ಚುವ ಮೊದಲು ಈ ಒಂದು ಗೋಧಿ ಹಿಟ್ಟಿನಿಂದ ಮಾಡಿದ ಉಂಡೆಯನ್ನು ಅರಿಶಿಣಕ್ಕೆ ಅಜ್ಜಿ ವೀಕ್ಷಕರೇ ನಿಮ್ಮ ಎಡಗೈಯಲ್ಲಿ ಹಿಡಿದು ನೀವು ಇದಕ್ಕೆ ನೋಡಿ ವೀಕ್ಷಕರೇ, ಈ ಒಂದು ಗೋಧಿ ಹಿಟ್ಟಿಗೆ ನೀವು ಒಂದು ಲವಂಗವನ್ನು ಚುಚ್ಚಿ ವೀಕ್ಷಕರೇ. ನೋಡಿ, ಹೀಗೆ ಲವಂಗವನ್ನು ಚುಚ್ಚಿಬಿಟ್ಟು ನಾನು ಹೇಳುವಂತ ಮಂತ್ರನ ಪಠನೆ ಮಾಡಿ.
ಚಂ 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 ಕ್ಲೀಂ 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 ರೀಂ ಚಂ ರೀಂ ಕ್ಲೀಂ ಪಟ್ ಸ್ವಾಹ ಅಂತ ಹೇಳಿ ವೀಕ್ಷಕರೇ, ಈ ಒಂದು ಗೋಧಿ ಹಿಟ್ಟು ಮತ್ತು ಲವಂಗವನ್ನು ವೀಕ್ಷಕರೇ ನೀವು ಇಚ್ಛೆ ಪಟ್ಟ ಹುಡುಗಿಯ ಮನೆಯ ಗೋಡೆಗೆ ಅಂಟಿಸ್ಬಿಟ್ಟು ಬನ್ನಿ ವೀಕ್ಷಕರೇ. ನೀವು ಇಷ್ಟಪಟ್ಟಿರ್ತೀರಲ್ಲ, ಆ ಹುಡುಗಿಯ ಗೋಡೆಗೆ ಅಂಟಿಸಿ ಬಂದು ಬಿಡಿ ವೀಕ್ಷಕರೇ. ಆಗ ನೋಡಿ, ನೀವು ಇಚ್ಛೆ ಪಟ್ಟವರು ನಿಮ್ಮವರಾಗುತ್ತಾರೆ. ಇದು ಸತಸಿದ್ಧ ವೀಕ್ಷಕರೇ. ಧನ್ಯವಾದಗಳು.